ನಮಸ್ಕಾರ surapurina ನನ್ನ ಎಲ್ಲ ಮಹಾ ಜನತೆಗೆ ಮತ್ತು ಮತ ಬಾಂಧವರಿಗೆ. ನಮ್ಮ ಈ surapurina ಉಪಚುನಾವಣೆ ಅಂಗವಾಗಿ ತಮ್ಮೆಲ್ಲರಿನಲ್ಲಿ ನಾನು ಏನು ಕೇಳಿಕೊಳ್ಳೋದಂದರೆ, ನಮ್ಮ ಈ surapurina ಉಪಚುನಾವಣೆಯ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂಥ ನಮ್ಮ ಅಣ್ಣವರಾದಂಥ ರಾಜ ವೇಣುಗೋಪಾಲ್ ನಾಯಕ ಅಣ್ಣವರಿಗೆ ತಮ್ಮ ಅಮೂಲ್ಯವಾದ ಮತವನ್ನು ನೀಡಿ ನಮ್ಮ ಕುಟುಂಬಕ್ಕೆ ಒಂದು ಆಶ್ರಯ ಆಗಬೇಕು, ನಮ್ಮ ಕುಟುಂಬಕ್ಕೆ ಒಂದು ಬೆಂಬಲವನ್ನು ಕೊಟ್ಟು ನಮ್ಮ ಮುಂಬರುವ ದಿನಗಳಲ್ಲಿ surapurina ಒಂದು ಅಭಿವೃದ್ಧಿಗೋಸ್ಕರ ನಾವು ಎಲ್ಲರೂ 5 ಜನ ಅಣ್ಣ ತಮ್ಮಂದಿರು ಪಣತೊಟ್ಟು surapurina ಮಹಾಜನತೆಯ ಸೇವೆ ಮಾಡೋಕ್ಕೆ ನಾವು ಸಿದ್ಧರಾಗಿದ್ದೇವೆ. ಮುಂಬರುವ ದಿನಗಳಲ್ಲಿ ನಮ್ಮ ಈ surapur ತಾಲೂಕಿನ ಯಾವ್ಯಾವ ಕುಂದುಕೊರತೆಗಳು ಇದೆ ಮತ್ತು ರೈತರ ಪರವಾಗಿ ಮತ್ತು ಯುವಕರ ಪರವಾಗಿ ಮತ್ತು ಕ್ಷೇತ್ರದ ಮಹಿಳೆಯ ಪರವಾಗಿ ಸದಾ ನಾವು 5 ಜನ ಅಣ್ಣ ತಮ್ಮರು ನಿಮ್ಮ ಸೇವೆಗೋಸ್ಕರ ನಿಮ್ಮ ಮನೆಯ ಮಕ್ಕಳಾಗಿ ಸೇವೆ ಮಾಡೋಕ್ಕೆ ನಾವು ಸಿದ್ಧರಿದ್ದೇವೆ. ಅದಕ್ಕಾಗಿ ತಾವೆಲ್ಲರೂ ನಮ್ಮ ಈ ಕಾಂಗ್ರೆಸ್ ಪಕ್ಷದ ಹಸ್ತದ ಗುರುತಿಗೆ ಮತವನ್ನು ನೀಡಿ ನಮ್ಮ ಅಭ್ಯರ್ಥಿಯಾದಂಥ ರಾಜ ವೇಣುಗೋಪಾಲ್ ನಾಯಕ ಅಣ್ಣವರಿಗೆ ಆಶೀರ್ವಾದ ಮಾಡಬೇಕಾಗಿ ತಮ್ಮೆಲ್ಲರಲ್ಲಿ ನಾನು ಕೈ ಮುಗಿದು ಕೇಳಿಕೊಳ್ಳುತ್ತೇನೆ.